ನಾವು ಹಿಂದೂಗಳು ಯಾವ ಹಬ್ಬಗಳು ಮಾಡಬಾರ್ದಾ? ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಹಬ್ಬ, ನಿಮ್ಮ ಮನೆಗಳಲ್ಲಿ ನೀವು ಗಣೇಶ ಹಬ್ಬ ಮಾಡ್ತಾ ಇದ್ದೀರಾ, ಅದಕ್ಕೆ ನಾವು ಹಿಂದೂಗಳಿಗೆ ಗ್ಯಾರಂಟಿ ಅಂತ ಹೇಳಿಬಿಟ್ಟು, ಪಂಚ ಗ್ಯಾರಂಟಿ ಹೇಳ್ಬಿಟ್ಟು ಅವರಿಂದ ಓಟ್ ತಗೊಂಡಿರೋದಾ? ನಿಮಗೆ ನಾಚಿಕೆ ಆಗೋದಿಲ್ವಾ? ನೀವು ಹಿಂದೂಗಳಲ್ವಾ? ಹಿಂದೂಗಳಾಗಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ನಿಮ್ಮ ಅಭಿಮಾನವಿಲ್ಲ, ಹಿಂದೂ ಹಬ್ಬಗಳ ಮೇಲೆ ನಿಮಗೆ ಗೌರವವಿಲ್ಲ, ದೇವರು ಗಣೇಶನ ಮೇಲೆ ಗೌರವ ಇಲ್ಲ ಮೇಲೆ ಯಾಕಪ್ಪ ನೀವು ಇರ್ತೀರಾ? ನೀವು ಮಾತ್ರ ನಿಮ್ಮ ಹಬ್ಬಗಳು ಬಂದರೆ ಆರಾಮಾಗಿ ಸೆಲೆಬ್ರೇಷನ್ ಮಾಡಬೇಕು, ನಿಮ್ಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು, ನಿಮ್ಗೆ ಯಾವುದು ಗಲಭೆಗಳು ಯಾರು ನಾವು ಆ ಟೈಮಲ್ಲಿ ಗಲಭೆಗಳು ಮಾಡೋಕ್ಕೆ ಮುಂದೆ ಬರ್ತೀವಾ? ನಮಗೆ ಮಾನ ಮರ್ಯಾದೆ ಇದೆ, ಹಿಂದೂಗಳು ನಾವು. ನಿಮ್ಮ ಮಸೀದಿ ದರ್ಗಾಗಳ ಹತ್ರನೂ ಪ್ರತಿನಿತ್ಯನೂ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲನೂ ಹಾಡುಗಳು ಹಾಕ್ತಿರಲ್ಲ, ಆವಾಗ ನಮಗೇನು ಡಿಸ್ಟರ್ಬ್ ಆಗೋದಿಲ್ವಾ? ಆ ನ್ಯಾಯಸ್ಥಾನಗಳೇನು ಗೊತ್ತಾಗ್ತದಾ? ನ್ಯಾಯಸ್ಥಾನ ಏನು ದೊಡ್ಡ ಕಣ್ಮುಚ್ಕೊಂಡು ಕೆಲಸ ಮಾಡ್ತಾವು? ಏನು ತಪ್ಪು ಮಾಡಿದಾರ ಅಮಾಯಕರು ಹಿಂದೂಗಳು? ಅದೇ ಇವ್ರಿಗೆ ಕಾಂಗ್ರೆಸ್ನವ್ರಿಗೆ ಏನನ್ನ ನೀವು ಜೈಲು ಕಳಿಸಿದ್ದೀರಾ? ಅವರು ಏನು ಜೈಲಿಂದ ಬೇಗ ಅವ್ರಿಗೆ ಬೇಲ್ ಕೊಡ್ತೀರಾ? ನಮ್ಮ ಭಾರತ ದೇಶದಲ್ಲಿ ಪ್ರತಿ ವರ್ಷ ನಮ್ಮ ಪರಂಪರೆಯವಾಗಿ ಹಬ್ಬಗಳನ್ನು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ನಮಗೆ ಗಣೇಶ ಹಬ್ಬ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತೀವಿ. ಈ ಹಬ್ಬದಲ್ಲಿ ಪ್ರತಿಯೊಂದು ಭಾರತೀಯರಿಗೇನೇನು ಹೆಮ್ಮೆಯಾದಂಥ ದಿನಗಳು ಇದು. ಈ ಕಾಂಗ್ರೆಸ್ನವರಿಗೆ ನಮ್ಮ ಹಿಂದೂ ಬಗ್ಗೆ, ಹಿಂದೂಗಳ ಹಬ್ಬಗಳ ಬಗ್ಗೆ ಅಭಿಮಾನ ಇಲ್ಲ, ಗೌರವ ಇಲ್ಲ. ಇವರು ಏನಂದರೆ ಈ ಮುಸ್ಲಿಂ ಕ್ರಿಶ್ಚಿಯನ್ಸ್ ಅವರ ಓಟು ಮತ ಬ್ಯಾಂಕಿಗೋಸ್ಕರ ಅವ್ರ ಹಿಂದೂ ಅವರ ಹಬ್ಬಗಳ ಬಗ್ಗೆ ತುಂಬ ತುಂಬ ಅವ್ರಿಗೆ ಸಹಾಯ ಮಾಡಿಕೊಂಡು ಹೋಗ್ತಾ ಇದ್ದಾರೆ ವಿನಾ ನಮ್ಮ ಹಬ್ಬಗಳ ಬಗ್ಗೆ ಅವ್ರಿಗೆ ಆಸಕ್ತಿ ಇಲ್ಲ. ನಾವು ಯಾವ ಥರ ನಾವು ಹಬ್ಬಗಳು ಮಾಡ್ಕೊಳ್ಳಿ, ನಮಗೇನು ಯಾವ ವಿಧದಲ್ಲಿ ಅವರು ಸಹಾಯ ಮಾಡೋದಿಲ್ಲ, ಮುಂದೂ ಬರೋದಿಲ್ಲ. ಅದೇ ಈ ಮೈನಾರಿಟಿಗಳ ಬಗ್ಗೆ ಮೊನ್ನೆ ಶಿವಾಜಿನಗರದಲ್ಲಿ ನಡೀತು ಮೇರಿಯಮ್ಮಂದು ಇದು, ಅಲ್ಲಿ ಸಿದ್ದರಾಮಯ್ಯನವರು ಹೋಗಿ ಎಷ್ಟು ಅವ್ರಿಗೆ ಅವ್ರಿಗೆ ಹೆಲ್ಪ್ ಮಾಡಿಬಿಟ್ಟು ಬಂದಿದ್ದಾರೆ, ಅವ್ರಿಗೆ ಆಧಾರ ಮಾಡಿಬಿಟ್ಟಿದ್ದಾರೆ. ಅವರು ಆ ಸಂಪ್ರದಾಯ ಪ್ರಕಾರ ಅದೆಲ್ಲ ಆಚರಣೆ ಮಾಡೋಕ್ಕೆ ಯಾಕಪ್ಪ ನಮ್ಮ ಹಿಂದೂಗಳದು ಯಾವುದನ್ನ ಹಬ್ಬಕ್ಕೆ ನೀನು ಹೋಗಿದೀಯಾ? ಒಂದು ಮುಖ್ಯಮಂತ್ರಿ ಆಗಿ ನೀನು ಹೋಗಿ ಮೈನಾರಿಟಿ ಜನಗಳಿಗೆ ಹೇಳ್ತಾರ ಹೇಳಿಕೆ ಕೊಟ್ಟಿದ್ದೀಯಾ? ನಾಗಮಂಗಲದಲ್ಲಿ ಆಗುವಂಥ ಘಟನೆಗಳಿಗೆ ಯಾರು ಹೊಣೆಗಾರರು? ನಿಮ್ಮ ಕಾಂಗ್ರೆಸ್ ನಾಯಕರೇ ಹೊಣೆಗಾರರು. ಅದಕ್ಕೆ ನೀವೇ ಮೈನ್ ಹೊಣೆಗಾರರಾಗ್ತೀರಾ. ನೀವು ಸಿದ್ದರಾಮಯ್ಯನವರೇ, ನಿಮ್ಮ DK ಅವರು, ಜಮೀಲ್ ಅಹಮದು, ಚಲುವರಾಯಸ್ವಾಮಿ, ಮಹಾದೇವ ಪ್ರಸಾದು ಮತ್ತು ಈ ಮಂಡ್ಯ ಜಿಲ್ಲೆದ, ಮೈಸೂರು ಜಿಲ್ಲೆದ, ಚಾಮರಾಜನಗರದ ಎಲ್ಲ ಕಾಂಗ್ರೆಸ್ ನಾಯಕರು ಇದಕ್ಕೆ ಹೊಣೆಗಾರರಾಗ್ತೀರ. ಇದು ಪೂರ್ವವಾಗಿ ನಿಯೋಜಿತ ಮಾಡಿ ನೀವು ಪ್ಲ್ಯಾನ್ ಮಾಡಿದ್ದೀರ. ಈ ಹಿಂದೂಗಳು ಗಣೇಶನ ಹಬ್ಬ ವಿಸರ್ಜನೆ ಮಾಡೋ ಟೈಮ್ನಲ್ಲಿ ಇಂಥ ಗಲಭೆನ ಸೃಷ್ಟಿ ಮಾಡೋಂಥವ್ರಿಗೆ ಮುಂಚಿತವಾಗಿ ಎಲ್ಲನೂ ಹೇಳಿಕೆ ಕೊಟ್ಟಿದ್ದೀರ, ಧೈರ್ಯವನ್ನು ತುಂಬಿಸಿದ್ದೀರ. ಅದರಿಂದ ಅವರು ಆ ಏನೇನು ಪರಿಕರ ಇವೆ, ಆಯುಧಗಳು ಬೇಕು ಅಂತ ಆಯುಧಗಳನ್ನು ಅವರು ಜೋಡಿಸ್ಕೊಂಡು ನಮ್ಮ ಹಿಂದೂಗಳು ಅದೇ ಗಣೇಶನ ವಿಸರ್ಜನೆ ಮಾಡೋ ಟೈಮ್ ಬರುವಾಗ ಈ ಮುಸ್ಲಿಂ ಯುವಕರು ಗಲಭೆ ಸೃಷ್ಟಿ ಮಾಡೋಕ್ಕೆ ನೀವೇ ಹೊಣೆಗಾರರಾಗ್ತೀರಾ. ನೀವೇ ಹೇಳ್ಕೊಡೋಕ್ಕೆ ಅವರು ಅಷ್ಟು ಮಟ್ಟಕ್ಕೆ ಮುಂದೆ ಬಂದು ಮಾಡಿರೋದು ಆಯಿತಾ. ಇದರಿಂದ ಏನಾಯಿತು, ಪ್ರಚೋದನೆ ಕೊಟ್ಟು ನೀವು ಹಿಂದೂ ಮುಸ್ಲಿಮರಿಗೆ ತಂದು ಇಡ್ತೀರಾ. ಹಿಂದೂ ಮುಸ್ಲಿಂ ಗಲಾಟೆಗಳು ತಂದಿಟ್ಟರೆ ಆವಾಗ ಹಿಂದೂಗಳನ್ನು ಟಾರ್ಗೆಟ್ ತಗೊಂಡು ಹಿಂದೂಗಳು ಸಾಯಿಸಬೇಕು, ಹಿಂದೂಗಳಿಗೆ ಸಂಖ್ಯೆ ಕಮ್ಮಿ ಮಾಡಬೇಕು, ಮುಸ್ಲಿಂ ಕ್ರಿಶ್ಚಿಯನ್ ಸಂಖ್ಯೆ ಜಾಸ್ತಿ ಮಾಡಿಬಿಟ್ಟು ದೇಶದಲ್ಲಿ ಮುಸ್ಲಿಂ ಕ್ರಿಶ್ಚಿಯನ್ಸೇ ಇರಬೇಕು, ನಮ್ಮ ಹಿಂದೂಗಳು ತಲೆ ಎತ್ತಿ ತಿರುಬಾರ್ದು, ಹಿಂದೂಗಳು ಯಾವ ಹಬ್ಬಗಳು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನೀವು ಇವತ್ತು ದಿವಸ ಈ ಮುಸ್ಲಿಮರಿಗೆ ಎಲ್ಲ ಎತ್ತುಕೊಟ್ಟು ಕಳಿಸ್ತಾ ಇದ್ದೀರ ನೀವು. ಯಾಕೆ ನಾವು ಹಿಂದೂಗಳು ಯಾವ ಹಬ್ಬಗಳು ಮಾಡಬಾರ್ದಾ? ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಹಬ್ಬ, ನಿಮ್ಮ ಮನೆಗಳಲ್ಲಿ ನೀವು ಗಣೇಶ ಹಬ್ಬ ಮಾಡ್ತಾ ಇದ್ದೀರಾ, ಅದೇ ಥರ ನಿಂತು ಯೋಚನೆ ಮಾಡಿ. ಅವ್ರಿಗೆ ಯಾಕೆ ಅವ್ರು ಕಮ್ಮಿ ಜನಾಂಗದವ್ರಿಗೆ ನೀವು ಎಲ್ಲ ವಿಧ ಹೆಲ್ಪ್ ಮಾಡಿಕೊಂಡು ಅವ್ರ ಹಬ್ಬಗಳಿಗೆ ಎಲ್ಲ ಥರ ಸಹಕಾರ ಕೊಟ್ಟು ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಕೊಂಡು ನೀವು ಆಚರಣೆ ಮಾಡ್ಕೊಂಡು ಹೋದರೆ ನಮ್ಮ ಹಿಂದೂಗಳು ಏನಪ್ಪ ಮಾಡಿದ್ದಾರೆ ಅಂದರೆ, ಹಿಂದೂಗಳು ಓಟು ನೀನು ಬಿದ್ದಿಲ್ವಾ, ಅದಕ್ಕೆ ನಾ ಹಿಂದೂಗಳಿಗೆ ಗ್ಯಾರಂಟಿ ಅಂತ ಹೇಳಿಬಿಟ್ಟು ಪಂಚ ಗ್ಯಾರಂಟಿ ಹೇಳ್ಬಿಟ್ಟು ಅವರಿಂದ ಓಟ್ ತಗೊಂಡಿರೋದಾ? ಆಗ ನೀವು ಮುಸ್ಲಿಂ ಕ್ರಿಶ್ಚಿಯನ್ಸ್ ಮಾತ್ರ ನೀವು ಓಟ್ ಹಾಕಿದ್ದೀರಾ. ಹಂಗಿದ್ರೆ ನೀವು ಒಂದು ಕೆಲಸ ಮಾಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇನ್ಮೇಲೆ ನೋಡಿ ಇಸ್ರಲ್ಲಿ ನೀವು ಇಳಿದು ಮನೆಗೆ ಹೋಗ್ತೀರಾ, ತಾವು ಒಂದು ಕೆಲಸ ಮಾಡಿ, ತಾವು ನಿಮ್ಮ ಮಂತ್ರಿ ಸಹೋದರಲ್ಲೂ ಮುಸ್ಲಿಂ ಬಾಂಧವ್ರಿಗೂ ಕ್ರಿಶ್ಚಿಯನ್ ಬಾಂಧವ್ರಿಗೂ ಎಲ್ಲ ಥರ ಸಪೋರ್ಟ್ ಮಾಡಿಕೊಂಡು ಅವರ ಹಬ್ಬ ಆಚರಣೆ ಮಾಡಿಕೊಂಡು ಸಹಾಯ ಮಾಡಿ. ನಮ್ಮ ಹಿಂದೂಗಳು ಮಾಡೋ ಟೈಮ್ನಲ್ಲಿ ಪ್ರಚೋದನೆ ಕೊಟ್ಟು ಗಲಭೆ ಸೃಷ್ಟಿ ಮಾಡಿ. ಇನ್ನೊಂದು ಇದರಿಂದ ಏನು ಮಾಡಿದ್ರು ಗೊತ್ತಾ ನೀವು? ಕುಮಾರಸ್ವಾಮಿಯವರ ವರ್ಚಸ್ಸನ್ನು ಕಮ್ಮಿ ಮಾಡಬೇಕು, ಅವ್ರಿಗೆ ಅವಮಾನವಾಗಬೇಕು. ಕುಮಾರಸ್ವಾಮಿ ಅವರು ಈ ಸಲ ಅಲ್ಲಿ ಗೆದ್ದಿದ್ದಾರೆ, ಅವ್ರಿಗೆ ಎಲ್ಲ ಥರ ಅವಮಾನ ಮಾಡಬೇಕು, ಮತ್ತು ಮೋದಿ ರಾಯರಿಗೂ ಮೋದಿ ಅವ್ರಿಗೂ ಅವಮಾನ ಮಾಡಬೇಕು. ಇದೆಲ್ಲ ಉದ್ದೇಶ ನಿಮ್ಮ ಮನಸ್ಸು ಇಟ್ಕೊಂಡು ನೀವು ಗಲಭೆ ಮಾಡೋಕ್ಕೆ ಸೃಷ್ಟಿ ಮಾಡೋಕ್ಕೆ ಅವರಿಂದ ಮಾಡಿಸಿದ್ರೆ ವಿನಾ ಇದರಿಂದ ಯಾವುದು ಇದು ತಪ್ಪು ಇದಿಲ್ಲ. ನೀವೇ ಇದಕ್ಕೆಲ್ಲ ಹೊಣೆಗಾರರು ಎತ್ತಬೇಕು, ನೀವೇ ಇರೋದು ಹಿಂದೆ. ಈಗ ತೆಲಂಗಾಣಲ್ಲಿ ಬಹಳ ಕೊಡ್ತಾ ಇದ್ದಾರೆ, ತಮಿಳ್ನಾಡಲ್ಲಿ ಕೊಡ್ತಾ ಇದ್ದಾರೆ, ನೀವು ಕೇರಳದಲ್ಲಿ ಆಗ್ತಾ ಇದೆ, ಪಂಜಾಬ್ನಲ್ಲಿ ಆಗ್ತಾ ಇದೆ, ವೆಸ್ಟ್ ಬೆಂಗಾಲ್ನಲ್ಲಿ ಇದೇ ಎಲ್ಲರ ಹರಿಯಾಣಲ್ಲಿ ಆಗ್ತಾ ಇದೆ, ಮಣಿಪುರ್ನಲ್ಲಿ ಆಗ್ತಾ ಇದೆ. ಇದೆಲ್ಲ ಹೊಣೆಗಾರರು ಯಾರು? ನೀವೇ ಎತ್ತಬೇಕಪ್ಪ. ಈಗ ನಿಮ್ಮ ಕಾಂಗ್ರೆಸ್ ಪಾರ್ಟಿ ಇದೆ ಹೊಣೆಗಾರ ಆಗ್ತಾದೆ. ಯಾಕೆಂದರೆ ಹಿಂದೂಗಳು ಯಾವ ಹಬ್ಬಗಳು ಮಾಡಿ ಶಾಂತವತವಾಗಿ ಅವರು ಇರಬಾರ್ದು, ಅವರಿಗೆ ಯಾವುದೋ ಒಂದು ಥರದಲ್ಲಿ ಮನಸ್ಸು ಶಾಂತಿ ಇಲ್ಲ ಥರ ಮಾಡಿ ಗಲಾಬೆಲೆ ಮಾಡಿ ಸೃಷ್ಟಿ ಮಾಡಿ ಪ್ರಚೋದನೆ ಮಾಡಬೇಕು. ಆಮೇಲೆ ಏನು ಮಾಡೋದು, BJPನವರು ಮಾಡಿದ್ರು, JDSನವರು ಮಾಡಿದ್ರು ಇದು ಅಂದ್ಕೊಂಡು ಒಳ್ಳೆ ಸ್ಟೇಟ್ಮೆಂಟ್ಗಳದು ಅಲ್ಲಿ ಮೀಡಿಯಾ ಮುಂದೆ ಹೋಗಿ ನಿಮಗೆ ನಾಚಿಕೆ ಆಗೋದಿಲ್ವಾ? ನೀವು ಹಿಂದೂಗಳಲ್ವಾ? ಹಿಂದೂಗಳಾಗಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ನಿಮ್ಮ ಅಭಿಮಾನವಿಲ್ಲ, ಹಿಂದೂ ಹಬ್ಬಗಳ ಮೇಲೆ ನಿಮಗೆ ಗೌರವವಿಲ್ಲ, ದೇವರು ಗಣೇಶನ ಮೇಲೆ ಗೌರವ ಇಲ್ಲ ಮೇಲೆ ಯಾಕಪ್ಪ ನೀವು ಇರ್ತೀರಾ? ಅದಕ್ಕೆ ಒಂದು ಪಕ್ಷ ಕಟ್ಕೊಳ್ಳಿ ನೀವು. ನೀವೆಲ್ಲನೂ ಪಾಕಿಸ್ತಾನಗೂ ಇಲ್ಲ ಚೈನಾಗೆ ಹೋಗ್ಬಿಡಿ, ನಿಮ್ಮ ಕಾಂಗ್ರೆಸ್ ಪಕ್ಷದವರೆಲ್ಲ ಅಲ್ಲಿ ಹೋಗಿ ಆಳ್ಕೆ ಮಾಡ್ಕೊಂಡಿರಿ. ನಮ್ಮ ದೇಶದಲ್ಲಿ ನಿಮ್ಮಂಥ ರಾಜಕೀಯ ಕಾರಣಕ್ಕೆ ಕಾಂಗ್ರೆಸ್ ಇರಬಾರ್ದು, ಇರಲೂ ಕೂಡ್ದು. ನಮಗೆಲ್ಲ ನಮ್ಮ ಎಲ್ಲ ಥರ ಮೂಲಭೂತ ಹಕ್ಕುಗಳು ಸಂವಿಧಾನ ಕೊಟ್ಟಿದೆ. ನಿಮಗೆ ನಿಮ್ಮ ಪಕ್ಷನೂ ಬೇಡ, ನಿಮ್ಮ ಆಡಳಿತ ಬೇಡ, ನಿಮ್ಮ ಕಾಂಗ್ರೆಸ್ ನಮಗೆ ಆಡಳಿತ ಮಾಡೋದೇ ಬೇಕಾಗಿಲ್ಲ. ನಿಮ್ಮಿಂದ ನಮ್ಮ ಜನಗಳು ತುಂಬ ಕಷ್ಟಪಡ್ತಾ ಇದ್ದಾರೆ. ಆ ಪಂಚ ಗ್ಯಾರಂಟಿಗಳು ಹೇಳ್ಕೊಳೋದು, ತದನಂತರ ಅಧಿಕಾರಕ್ಕೆ ಬಂದೋದು, ಹಿಂದೂ ಮುಸ್ಲಿಮ್ಗೆ ಗಲಭೆ ಸೃಷ್ಟಿ ಮಾಡೋಕ್ಕೆ ಅವಕಾಶ ಮಾಡೋದು, ಈಗ ಹಬ್ಬ ಯಾರು ಹಬ್ಬನೂ ಮಾಡಬಾರ್ದು ಇಂಥ ಹೇಳಿಕೆ ಕೊಟ್ಕೊಂಡು ನೀವು ಕಾಲ ಕಳೀತಾ ಇದ್ದರೆ ನಿಮ್ಗೆ ಯಾವ ಒಳ್ಳೆಯ ರಾಜಕಾರಣಿಗ ಅಂತ ನಿಮ್ಗೆ ಗೌರವ ಕೊಡ್ತಾರಪ್ಪ? ಅಂತ ತಾಲೂಕಿನ ಇಲ್ಲಿವರೆಗೂ ಅಂಥ ಪ್ರಚೋದನೆಗಳಾಗಿ ಗಲಭೆಗಳಾಗಿ ಸೃಷ್ಟಿಯಾಗಿಲ್ಲ, ಮಾಡಿಲ್ಲ ಯಾರೂ ಅಲ್ಲಿ ನಾಗಮಂಗಲದಲ್ಲಿ. ಇದು ಆಗಕ್ಕೆ ಏನಂದರೆ ಕುಮಾರಸ್ವಾಮಿ ಅವರು ಆ ಜಿಲ್ಲೆದ MP ಸದಸ್ಯರಾಗಿದ್ದಾರೆ. ಅವರಿಗೆ ಎಲ್ಲ ರೀತಿಯಲ್ಲಿ ಅಗೌರವ ಮಾಡಬೇಕು, ಮರ್ಯಾದೆ ಕೊಡಬಾರ್ದು, ಜನಗಳಿಂದ ಅವ್ರಿಗೆ ಕೆಟ್ಟ ಹೆಸರು ಬರಬೇಕು. ನೋಡು, ಇವರು ಸಂತಸದ ಇದರಲ್ಲಿ ಇಂಥ ಸನ್ನಿವೇಶಗಳು ನಡೀತಾ ಇದೆ, ಗಲಭೆಗಳು ನಡೀತಾ ಇದೆ ಅನ್ನೋ ಥರ ಜನ ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನೀವು ಇದೆಲ್ಲ ಮಾಡೋಕ್ಕೆ ಅಲ್ಲಿ ಪ್ರಚೋದನೆ ಕೊಟ್ಟಿದ್ದೀರಾ. ನಮ್ಮ ದೇಶದಲ್ಲಿ ಇಟ್ಕೊಂಡು, ನಮ್ಮ ರಾಜ್ಯದಲ್ಲಿ ಇಟ್ಕೊಂಡೆ ನೀವು ಇಂಥ ಹೀನಾಯ ಕೃತ್ಯಗಳು ಮಾಡ್ತೀರಲ್ಲ. ನಾವೇ ನಮ್ಮ ಭಾರತ ದೇಶದವ್ರು ನಾವು ಯಾವ ಹಬ್ಬಕ್ಕೆ ಸೆಲೆಬ್ರೇಷನ್ ಮಾಡ್ಕೋಬಾರ್ದಾ? ನೀವು ಮಾತ್ರ ನಿಮ್ಮ ಹಬ್ಬಗಳು ಬಂದರೆ ಆರಾಮಾಗಿ ಸೆಲೆಬ್ರೇಷನ್ ಮಾಡಬೇಕು, ನಿಮ್ಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು, ನಿಮ್ಗೆ ಯಾವುದು ಗಲಭೆಗಳು ಯಾರು ನಾವು ಆ ಟೈಮಲ್ಲಿ ಗಲಭೆಗಳು ಮಾಡೋಕ್ಕೆ ಮುಂದೆ ಬರ್ತೀವಾ? ನಮಗೆ ಮಾನ ಮರ್ಯಾದೆ ಇದೆ, ಹಿಂದೂಗಳು ನಾವು. ನೀವು ನಿಮ್ಮ ಮಸೀದಿ ದರ್ಗಾಗಳ ಹತ್ರನೂ ಪ್ರತಿನಿತ್ಯನೂ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲನೂ ಹಾಡುಗಳು ಹಾಕ್ತಿರಲ್ಲ, ಆವಾಗ ನಮಗೇನು ಡಿಸ್ಟರ್ಬ್ ಆಗೋದಿಲ್ವಾ? ಪಕ್ಕದಲ್ಲಿ ಜನ ಎಷ್ಟು ಜನ ಇರ್ತಾರೆ, ನಿಮ್ಮ ಮಸೀದಿಲಿ ಹಾಡುಗಳು ಹಾಕ್ತಾ ಇರ್ತೀರಾ, ನಮ್ಗೆ ಡಿಸ್ಟರ್ಬ್. ಅದೇ ಥರ ನಮ್ಮವ್ರು ಬಂದು ನಿಮ್ಗೆ ಗಲಾಟೆ ಮಾಡೋಕ್ಕೆ ಬಂದಿದ್ದಾರಾ? ಎಲ್ಲ ಹಾಡ್ಕೊಳ್ಳಿ ಬಿಡಿ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಇರ್ತಾರೆ. ಗಣೇಶ ಹಬ್ಬದ ಟೈಮ್ನಲ್ಲಿ ಯಾಕಪ್ಪ ನಿಮಗೆ ಇಂಥ ಇದು ಬರ್ತದೆ? ಪ್ರಚೋದನೆ ಮಾಡ್ಕೊಂಡು ಬರೋದು, ಗಲಾಟೆ ಮಾಡಿಸೋದು, ಪೆಟ್ರೋಲ್ ಬ್ಯಾಂಕ್ ಅಂತ ಇರೋದು, ತಲ್ವಾರ್ ಹಿಡ್ಕೊಳೋದು, ಬಟ್ಟೆ ಅಂಗಡಿಗಳೆಲ್ಲ ಬೆಂಕಿ ಹಾಕಿ ಪೆಟ್ರೋಲಿಂದ ಸುತ್ತೋದು, ನಾಶನ ಮಾಡೋದು, ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಮಾಡೋದು, ಇದಕ್ಕೆ ಯಾರು ಇದು ಹೊಣೆಗಾರರು? ನೀವೇ. ಇದಕ್ಕೆ ಯಾರು ಕಷ್ಟ ಕೊಡಬೇಕು? ನಿಮ್ಮ ಪಕ್ಷದವರೇ ಕಟ್ಕೊಡ್ಬೇಕು. ಅದಕ್ಕೆ ಅಲ್ಲಿ ಅಮಾಯಕರು ತಗೊಂಡು ಒಂದು 50 ಜನಕ್ಕೆ ಹಾಕ್ಬಿಟ್ಟು ನೀವು ಜೈಲು ಇಟ್ಟಿದ್ರ. ಆ ನ್ಯಾಯಸ್ಥಾನಗಳೇನು ಗೊತ್ತಾಗ್ತದಾ? ನ್ಯಾಯಸ್ಥಾನ ಏನು ದೊಡ್ಡ ಕಣ್ಣು ಮುಚ್ಕೊಂಡು ಕೆಲಸ ಮಾಡ್ತಾವು. ಆಯಿಂದ ಯಾರು ಕರ್ಕೊಂಬರ್ತಾರೆ? ನ್ಯಾಯಯುತವಾಗಿ ಅವ್ರಿಗೆ ವಿಚಾರಣೆ ಮಾಡೋದಿಲ್ಲ. ಇಂಥ ಜನಕ್ಕೆ ಕರ್ಕೊಂಬರ್ತಾರಲ್ಲ, ನ್ಯಾಯಾಧೀಶರು ಅವಾಗ ವಿಚಾರಣೆ ಮಾಡಬೇಕು. ಯಾಕ್ರೆ ಕರ್ಕೊಂಬರ್ತಾರೆ ಇಂಥದ್ರಲ್ಲಿ ಕನಕ ಕರ್ಕೊಂಬರ್ತಾರೆ? ನೀವು ಏನು ಮಾಡಿದಾರ ಅಂತವರು ಅಮಾಯಕರು ಯಾಕೆ ಕರ್ಕೊಂಬರ್ತಾರೆ? ಏನು ಕೋಸ ಅವ್ರಿಗೆಲ್ಲ ನಾನು ಕಸ್ಟಡಿ ಕಳಿಸ್ಬೇಕು ಅಂತ ನೀವೇನು ಯಾವ ನ್ಯಾಯಾಧೀಶನ ಅವ್ರು ಎನ್ಕ್ವೈರಿ ಮಾಡ್ತೀರಾ? ಯಾಕೆ ಪೊಲೀಸ್ ಅವ್ರಿಗೆ ಕಣ್ಣು ಮುಚ್ಕೊಂಡು ಕೇಸ್ ಹಾಕ್ತಾರೆ, ಕಣ್ಣು ಮುಚ್ಕೊಂಡು ತಗೊಂಡು ಅವ್ರಿಗೆ ಜೈಲು ಕಳಿಸ್ತೀರಾ? ಏನು ತಪ್ಪು ಮಾಡಿದಾರ ಅಮಾಯಕರು ಹಿಂದೂಗಳು? ನಾವು ಹಿಂದೂಗಳು ಹಬ್ಬ ಸೆಲೆಬ್ರೇಷನ್ ಮಾಡೋದು ಅಂದರೆ ನಿಮ್ಮ ಕಾಂಗ್ರೆಸ್ ಪಕ್ಷದವರು ಹೊಣೆಗಾರರ, ಈಗ ಸಂಬಂಧಪಟ್ಟ ಹೈಕೋರ್ಟ್ ನ್ಯಾಯಾಧೀಶರು, ಲೋಯರ್ ಕೋರ್ಟ್ ನ್ಯಾಯಾಧೀಶರು ಎಲ್ಲ ಹೊಣೆಗಾರರಾಗ್ತೀರಾ. ಯಾಕಂದರೆ ನೀವು ಇಂಥವ್ರಿಗೆಲ್ಲ ಗಲಾಟೆಗಳಾಗ್ತದೆ ತಂದು ನಿಮ್ಮದು ಹಾಜರುಪಡಿಸಿ ನೀವು ಸರಿಯಾಗಿ ಎನ್ಕ್ವೈರಿ ಮಾಡದೆ ಅವ್ರು ಜೈಲು ಕಳಿಸ್ತಾ ಇರ್ತೀರಾ. ಅದೇ ಇವ್ರಿಗೆ ಕಾಂಗ್ರೆಸ್ನವ್ರಿಗೆ ಏನನ್ನ ನೀವು ಜೈಲು ಕಳಿಸಿದ್ದೀರಾ? ಅವರು ಏನು ಜೈಲಿಂದ ಬೇಗ ಅವ್ರಿಗೆ ಬೇಲ್ ಕೊಡ್ತೀರಾ, ಆದಷ್ಟು ಬೇಗ ರಿಲೀಸ್ ಮಾಡೋಕೆ ನೋಡ್ತೀರಾ. ಯಾಕೆ? ಅದಕ್ಕೆ ನ್ಯಾಯಾಧೀಶರು ನಾವು ಕೇಳ್ಕೊತಾ ಇದ್ದೀವಿ, ತಾವು ಇನ್ನು ಮುಂದೆ ಇವರು ಇಂಥ ಗಲಾಟೆಗಳು ಮಾಡಿ ಜನಗಳು ತಂದು ಖೈದಿಗಳಾಗಿ ಅರೆಸ್ಟ್ ಮಾಡೋಕೆ ಬರುತ್ತೆ ಅಂದರೆ ನೀವು ಅವರು ಪೊಲೀಸರು ಖುದ್ದಾಗಿ ವಿಚಾರಣೆ ಮಾಡಿ ಈ ವ್ಯಕ್ತಿಗಳು ಏನು ತಪ್ಪು ಮಾಡಿದ್ರು, ಯಾಕೆ ಅವ್ರು ಕರ್ಕೊಂಡ್ ಬಂದಿರ ಇಲ್ಲಿಗೆ, ಯಾಕೆ ಅವ್ರನ್ನ ಕಸ್ಟಡಿ ಕಳಿಸ್ಬೇಕು, ಅವ್ರಿಂದ ಇಲ್ಲದಲ್ಲ ಅವ್ರು ಹೊಡೆದು ಜೈಲಲ್ಲಿ ತಗೊಂಡೋಗಿ ಇಟ್ಕೊಂಡು ಹೊಡೆದು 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 ಕಸ್ಟಡಿ ಇಲ್ಲ ತಪ್ಪುಗಳನ್ನ ಒಪ್ಕೊಂಡು ಅಮಾಯಕ ತಪ್ಪು ಮಾಡಿದಾರೆ ಅಂತ ಒಪ್ಕೊಂಡು ಅವ್ರಿಗೆ ಶಿಕ್ಷೆ ಕೊಡಬೇಕಾ? ಯಾಕೆ ನಿಮ್ಮ ಹೆಂಡತಿ ಮಕ್ಕಳಿಗೆ ಶಿಕ್ಷೆ ಕೊಡಿ, ನಿಮ್ಮ ಹೆಂಡತಿ ಮಕ್ಕಳು ಏನು ತಪ್ಪು ಮಾಡೋದಿಲ್ವಾ? ನಾವು ಹಿಂದೂಗಳು ಅಮಾಯಕರು ತಪ್ಪು ಮಾಡಿದ್ದೀವಾ? ಅದೇ ನೀವು ಈ ನಮ್ಮ ಈ ನ್ಯಾಯಾಧೀಶ ಹೇಳ್ಕೊಳೋದು. ಇಂಥ ಜನಗಳಿಗೆ ತಕ್ಕ ಉತ್ತರ ಕೊಟ್ಟರೆ ನೀವು ನ್ಯಾಯಾಧೀಶರು ಒಳ್ಳೇದು, ಪರವಾಗಿಲ್ಲ. ನಿಮ್ಮಿಂದ ನಮಗೆ ನಮ್ಮ ಜನಗಳು ತುಂಬ ಕಷ್ಟಪಡ್ತಾ ಇದ್ದಾರೆ. ಅಮಾಯಕರಿಗೆ ಜೈಲಲ್ಲಿ ಹಾಕ್ತಾ ಇದ್ರಲ್ಲ ನೀವು. ಅದೇ ಇನ್ನು ಮುಂದೆ ಕಾಂಗ್ರೆಸ್ನವ್ರಿಗೆ ಜೈಲು ಹಾಕಿ ಅವ್ರು ಬೇಲೆ ಕೊಡಬೇಡಿ. ಆಗ ನಿಮ್ಮ ನ್ಯಾಯಾಧೀಶರನ್ನ ನಾವು ಮೆಚ್ಚುಗೆ ಪಡ್ತೀವಿ. ಕಾಂಗ್ರೆಸ್ ನಾಯಕರು ಈ ಮುಸ್ಲಿಂ ಕ್ರಿಶ್ಚಿಯನ್ ಕರ್ಕೊಂಡು ಹೋಗಿ ತಾವೆಲ್ಲನ ಪಾಕಿಸ್ತಾನಲ್ಲಿ ನಿಲ್ಕೊಂಬಿಡಿ, ನಮ್ಮ ದೇಶ ಬಿಟ್ಟು ಹೋಗ್ಬಿಡಿ. ಯಾಕೆಂದರೆ ಅಂದು ಆವಾಗ ಗಾಂಧಿ ಮಾತ್ರ ಆ ಕೆಲಸ ಮಾಡಿದರೆ ಇವತ್ತು ನಾವು ಈ ಪರಿಸ್ಥಿತಿಗಳು ನಮಗೆ ಬರ್ತಾ ಇರಲಿಲ್ಲ. ಇಲ್ಲಾಂದರೆ ಇಂಥ ದೇಶದಲ್ಲಿ ನಾವು ಭಾರತೀಯ ಹುಟ್ಟಿ ನಮಗೆ ಯಾವ ಥರ ರಕ್ಷಣೆ ಇಲ್ಲ, ಸಂವಿಧಾನ ಕೊಟ್ಟಿದ್ದು ಮೂಲಭೂತ ಹಕ್ಕನ್ನು ಪಡೆಯೋಕ್ಕೂ ರಕ್ಷಣೆ ಇಲ್ಲ, ನಾವು ಆ ಥರ ಆಗಿಬಿಟ್ಟಿದ್ದೀವಿ. ದಯವಿಟ್ಟು ಇನ್ಮೇಲೆ ಇಂಥ ಘಟನೆ ನಡೀಬಾರ್ದು. ನಾಗಮಂಗಲ ಘಟನೆಗಳಿಗೆ ಕಾಂಗ್ರೆಸ್ ಅವರೇ ಹೊಣೆಗಾರರು. ಅದಕ್ಕೆ ಅವ್ರಿಗೆ ತಕ್ಕ ಉತ್ತರ ಕೊಡಬೇಕಂದ್ರೆ ನಾವು ಈಗ ಗವರ್ನರ್ ಸಾಹೇಬ್ರಿಗೂ ಎಲ್ಲ ಹೆದರಿಸ್ತಾ ಇದ್ದಾರೆ. ಗವರ್ನರು ಯಾವ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಇವರು ಈ ಮಟ್ಟದಲ್ಲಿ ಇರುವಾಗ ಇನ್ನು ಯಾರಿಗೆ ಅವರು ಲೆಕ್ಕ ಮಾಡ್ತಾರೆ? ಇನ್ನು 2 ದಿವಸ ಹೋದರೆ ಹೈಕೋರ್ಟ್ ಜಡ್ಜಸ್ಗಳು ಸಿಟಿ ಸಿವಿಲ್ ಕೋರ್ಟ್ ಜಡ್ಜಸ್ ಎದುರಿಸ್ತಾರೆ, ಏಯ್ ಬೇಲ್ ಕೊಡಯ್ಯ ನಮಗೆ ಅಂತ. ಇಂಥ ಪರಿಸ್ಥಿತಿಗಳು ಬಂದೇ ಬರ್ತಾರೆ ನ್ಯಾಯಾಧೀಶರೇ. ಸೊ ಎಚ್ಚರವಾಗಿರಿ ನೀವು.